Hello, hi dears, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ನಾನು ನಿಮ್ಮ ಪ್ರೀತಿಯ ಮನೆ ಮಗಳು Nirmala and welcome back to my YouTube channel Nimmu Vlogs. So ಇವತ್ತಿನ Yeradu Kanasu Episode 25, ಈ ಎಪಿಸೋಡ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಈ ಎಪಿಸೋಡಲ್ಲಿ ನಮ್ಮ ಶರತ್ಗೆ ಒಂದು ದೊಡ್ಡ ಗೊಂದಲ ಸ್ಟಾರ್ಟ್ ಆಗುತ್ತೆ. ಹಾಗೆ ನಮ್ಮ ಶರತ್ನ ಶ್ಯಾಡೋ ಬಂದು ಅವನ ಜೊತೆ, ಮೀನ್ಸ್ ಮನಸ್ಸಾಕ್ಷಿ ಅವನ ಜೊತೆ ಬಂದು ಮಾತಾಡ್ತಾ ಇದೆ. ಏನಕ್ಕೆ ಮಾತಾಡ್ತಾ ಇದೆ, ಏನು ಹೇಳ್ತಾ ಇದೆ, ಏನು ಕ್ವೆಶನ್ ಮಾಡ್ತಾ ಇದೆ ಅನ್ನೋದನ್ನು ಈ ಎಪಿಸೋಡಲ್ಲಿ ಹೇಳಿದ್ದೀನಿ. ಆ ಎಪಿಸೋಡ್ನ ನೋಡ್ಕೊಂಡು ಬನ್ನಿ. ಹಾಗೆ ಹೊಸದಾಗಿ ಒಂದು ಹಾರರ್ ಸ್ಟೋರಿನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟ್ ಎಪಿಸೋಡ್ನ ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ಸಹ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿರ್ಧಾರ ಬದಲಾಯಿತು. ಒಂದಿನಾನು ಖಾಲಿ ಕೂರ್ದೆ ಕೆಲಸ ಮಾಡುವಂಥ ನಿತ್ಯ, ಅವಳನ್ನು ಯಾವಾಗಲೂ ಜಗಳ ಮಾಡೋದಕ್ಕೆ ಕರೆಯುವಂತಹ ಲಾವಣ್ಯ, ಇವರಿಬ್ಬರ ಮಧ್ಯೆ ಸಿಕ್ಕಾಕೊಂಡು ಒದ್ದಾಡ್ತಾ ಇರೋ ಶರತ್ತು. ಒಂದಿನ ನಿತ್ಯ ಮನೆಯಲ್ಲೆಲ್ಲ ಕ್ಲೀನ್ ಮಾಡಿ ಮನೆ ಒರೆಸ್ತಾ ಇದ್ಲು. ಲಾವಣ್ಯ ಅಹಂಕಾರದಿಂದ ಬರ್ತಾಳೆ. ಅವಳು ಕ್ಲೀನ್ ಮಾಡಿರೋದನ್ನೆಲ್ಲ ಗಲೀಜು ಮಾಡ್ತಾಳೆ. ನಿತ್ಯ, ಆ ಕಡೆ ಹೋಗು ಲಾವಣ್ಯ, ಕಾಣಿಸ್ತಾ ಇಲ್ವಾ ನಿನಗೆ ಮನೆ ಒರೆಸ್ತಾ ಇರೋದು ಅಂದ್ಲು. ಲಾವಣ್ಯ, ನಾನಿರೋ ಕಡೆನೇ ನಿನ್ನ ಮನೆ ಒರೆಸ್ಬೇಕಾ, ಹೋಗೆ ನೀನೇ ಆ ಕಡೆ. ನಿತ್ಯ, ಇವಳ ಜೊತೆ ಜಗಳ ಆಡಿನೂ ವೇಸ್ಟ್ ಅಂತ ಹೇಳಿ ಅವಳೇ ಬೇರೆ ಕಡೆ ಒರೆಸೋದಕ್ಕೆ ಹೋಗ್ತಾಳೆ. ಲಾವಣ್ಯ ಜಗಳ ತೆಗಿಯಕ್ಕೆ ಅಂತ ಅಲ್ಲಿಗೂ ಬರ್ತಾಳೆ. ನಿತ್ಯ, ಬೇಕು ಬೇಕು ಅಂತಲೇ ಮಾಡ್ತಾ ಇದೆಯಲ್ಲ ಲಾವಣ್ಯ, ನೋಡು ನಿನ್ನ ಜೊತೆ ಜಗಳ ಮಾಡೋ ಮೂಡಂತೂ ನನಗಿಲ್ಲ. ನಿನ್ನ ಜೊತೆ ಜಗಳ ಮಾಡಿ ಚೆನ್ನಾಗಿರೋ ಮೂಡನ್ನ ಹಾಳು ಮಾಡ್ಕೊಳ್ಳೋಕೆ ನನಗೆ ರೆಡಿ ಇಲ್ಲ, ಹೋಗು ಇಲ್ಲಿಂದ ಅಂದ್ಲು. ಲಾವಣ್ಯ ದುರಹಂಕಾರದಿಂದ, ಇದು ನನ್ನ ಮನೆ ಕಣೆ, ನಾನು ಎಲ್ಲಿ ಬೇಕಾದರೂ ಓಡಾಡ್ತೀನಿ, ನಿನಗೇನು ಅಂದ್ಲು. ಶರತ್ ಅಲ್ಲೇ ಪೇಪರ್ ಓದ್ತಾ ಕೂತಿದ್ದ. ನಿತ್ಯ ಏನು ಮಾತಾಡದೆ ಅಲ್ಲಿಂದ ಬೇರೆ ಕಡೆ ಒಂದು ಟೇಬಲ್ ಮೇಲಿದ್ದ ಬಾಕ್ಸ್ ಜೋಡಿಸ್ತಾ ಇದ್ಲು. ಲಾವಣ್ಯ ಅಲ್ಲಿಗೂ ಬಂದ್ಲು, ಆ ಬಾಕ್ಸ್ನ ಕೆಡವಿಬಿಡ್ತಾಳೆ. ನಿತ್ಯ, ಲಾವಣ್ಯ ನಿನಗೇನಾಗಿದೆ, ಯಾಕೆ ಎಲ್ಲೋದ್ರೂ ಜಗಳ ಮಾಡೋದಕ್ಕೆ ಅಂತಲೇ ಬರ್ತಾ ಇರ್ತೀಯಾ ಅಂತ ಕೇಳಿದ್ಲು. ಶರತ್ ಅವರನ್ನು ನೋಡಿ, ಓ ಗಾಡ್, ಇವ್ರು ಮತ್ತೆ ಸ್ಟಾರ್ಟ್ ಮಾಡಿದ್ರು ಅಂದ್ಕೊಂಡ. ಲಾವಣ್ಯ ಮನಸ್ಸಲ್ಲೇ ನಿನ್ನಿಂದ ಇಲ್ಲಿಂದ ಓಡಿಸೋದೇ ನನ್ನ ಗುರಿ ಕಣೆ ಅಂದ್ಕೊಂಡು ಬೇಕು ಅಂತಲೇ ಕಾಫಿನ ಚೆಲ್ಲಿ, ಏ ಒರ್ಸೆ ಅದನ್ನು ಅಂದ್ಲು. ನಿತ್ಯ ಕೋಪದಿಂದ, ಏ ಲಾವಣ್ಯ ತುಂಬ ಅತಿ ಆಯಿತು ನಿಂದು ಅಂದು ಆಮೇಲೆ ಶರತ್ ಸರ್ಗೆ ಹಾಕ್ಕೊಡ್ಬೇಕು ಅಂತಾನೆ ಈ ಥರ ಎಲ್ಲ ಮಾಡ್ತಿದ್ದಾಳೆ ಅಂದ್ಬಿಟ್ಟು ಸುಮ್ಮನೆ ಆದ್ಲು. ಲಾವಣ್ಯ, ಹಾಂ ವಾಯ್ಸ್ ರೈಸ್ ಮಾಡೇ, ಅವತ್ತು ನನ್ನ ಮುಖಕ್ಕೆ ಜ್ಯೂಸ್ ಹಾಕ್ತಲ್ವಾ, ಇವತ್ತು ತಗೋ ಅಂತ ಹೇಳಿ ಬಿಸಿ ಕಾಫಿನ ನಿತ್ಯ ಮುಖಕ್ಕೆ ಚೆಲ್ಬಿಡ್ತಾಳೆ.
ಆ ಕಾಫಿ ತುಂಬ ಬಿಸಿ ಇದ್ದಿದ್ರಿಂದ ನಿತ್ಯ ಅಮ್ಮ ಅಂತ ಜೋರಾಗಿ ಕಿರ್ಚ್ಕೋತಾಳೆ. ಅದು ಕೇಳಿಸ್ಕೊಂಡು ಶರತ್ ಹಾಗೆ ಮನೆಯವರೆಲ್ಲ ಓಡ್ ಬರ್ತಾರೆ. ಏನಾಯಿತು ನಿತ್ಯ? ನಿತ್ಯ, ಅಮ್ಮ ಹುರಿತಾ ಇದೆ ಅಂತ ಅಳ್ತಾ ಇದ್ಲು. ಶರತ್, ಅಕ್ಕ ಬೇಗ ಹೋಗಿ ಐಸ್ ಕ್ಯೂಬ್ಸ್ ತೊಗೊಂಡು ಬನ್ನಿ ಅಂದ. ರಾಧಾ ಓಡೋಗಿ ಐಸ್ ಕ್ಯೂಬ್ಸ್ ತೊಗೊಂಡು ಬಂದು ಶರತ್ತಿಗೆ ಕೊಟ್ಲು. ಶರತ್ ಐಸ್ ಕ್ಯೂಬ್ಸ್ ಎಲ್ಲ ನಿತ್ಯ ಮುಖಕ್ಕೆ ಉಜ್ಜುತ್ತಾನೆ. ಅವಾಗ ಸ್ವಲ್ಪ ಸಮಾಧಾನ ಆಗ್ತಾಳೆ ನಿತ್ಯ. ನಿತ್ಯ, are you all right now ಅಂತ ಶರತ್ ಕೇಳ್ದ. ನಿತ್ಯ ಹ್ಞೂ ಅಂತ ತಲೆ ಆಡಿಸ್ತಾಳೆ. ಆಮೇಲೆ ಅಲ್ಲಿಂದ ಸ್ವಲ್ಪ ಬೇಜಾರಾಗಿ ಎದ್ದೋಗ್ತಾ ಇದ್ಲು. ಶರತ್, ನಿತ್ಯ ಒಂದು ನಿಮಿಷ ಅಂದು ಲಾವಣ್ಯ ಕಡೆ ತಿರುಗಿ, ಇದೇನು ಮಾಡಿಬಿಟ್ಟೆ ಲಾವಣ್ಯ, ನಿತ್ಯ ಮುಖಕ್ಕೆ ಕಾಫಿ ಚೆಲ್ತಾರ ಯಾರಾದರೂ? ಪಾಪ ಎಷ್ಟು ನೋವಾಗುತ್ತೆ, ಮೈ ಮೇಲೆ ಪ್ರಜ್ಞೆ ಇಲ್ವಾ ನಿನಗೆ? ಈ ಥರ ಮಾಡೋದಕ್ಕೆ ಯಾವಾಗಲೂ ಜಗಳ ಮಾಡ್ತಾನೆ ಇರ್ತೀರಾ? ಲಾವಣ್ಯ, ಶರತ್ ಅದು ಅವಳು. ಅಷ್ಟರಲ್ಲಿ ಶರತ್, ಶಟಪ್, ನಿತ್ಯ ಹತ್ರ ಸಾರಿ ಕೇಳು. ನಿತ್ಯ, ಸರ್ ಪರವಾಗಿಲ್ಲ ಬಿಡಿ, ಅದೆಲ್ಲ ಏನು ಬೇಡ ಅಂದ್ಲು. Sharath, you shut up Nithya. Lavanya, say to sorry her. Lavanya ಮುಖ ತಿರುಗಿಸ್ಕೊಂಡು ಸಾರಿ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾಳೆ. ಶರತ್ ಲಾವಣ್ಯ ಮಾಡಿದ ಕೆಲಸಕ್ಕೆ ಬೇಸತ್ತು ಬೇಜಾರು ಮಾಡಿಕೊಂಡು ಅಲ್ಲಿಂದ ಹೋಗ್ಬಿಟ್ಟ. ರಾತ್ರಿ ಆಗತ್ತೆ. ಶರತ್ ಹತ್ರ ರಾಧಾ ಬಂದ್ಲು. ಯಾಕೋ ಶರತ್ ಬೇಜಾರಾಗಿದೆ ಅನ್ಸುತ್ತೆ, ಏನಾಯ್ತು ಅಂತ ಕೇಳಿದ್ಲು. ಶರತ್, ಏನಕ್ಕ ಎಲ್ಲ ಗೊತ್ತಿದ್ದು ಬೇಜಾರಾಗಿದ್ಯಾ ಅಂತ ಕೇಳ್ತಾ ಇದೆಯಲ್ಲ ಅಂದ. ರಾಧಾ, ಇನ್ನೇನಂತ ಕೇಳಲಿ, ಪಾಪ ನಿತ್ಯ, ನನಗೆ ಯಾಕೋ ಆ ಲಾವಣ್ಯ ನಡವಳಿಕೆ ಒಂಚೂರು ಇಷ್ಟ ಆಗ್ತಾ ಇಲ್ಲ. ಶರತ್ ಬೇಜಾರಲ್ಲಿ ಅಕ್ಕ ಅಂತಾನೆ. ರಾಧಾ, ಇನ್ನೇನು ಹೇಳೋ ಶರತ್, ಕರೆಕ್ಟಾಗಿ ಹೇಳು, ಇವಾಗಲೂ ನಿನ್ನ ನಿರ್ಧಾರ ನಿನಗೆ ಸರಿ ಅಂತ ಅನ್ನಿಸ್ತಿದ್ಯಾ? ಶರತ್, ಅಂದರೆ? ರಾಧಾ, ಅಂದರೆ ನೀನು ಇವಾಗಲೂ ಲಾವಣ್ಯನ ಮದುವೆ ಆಗಬೇಕು ಅಂತ ಅಂದ್ಕೊಳ್ತಿದ್ಯಾ? ಅದಕ್ಕೆ ರೆಡಿ ಇದ್ಯಾ? ಶರತ್, ನಿನಗ್ಯಾಕೆ ಈ ಪ್ರಶ್ನೆ ಬಂತು ಅಕ್ಕ ಈಗ? ರಾಧಾ, ಪಾಪ ಕಣೋ ನಿತ್ಯ, ಅವಳ ಮನೆಗೆ ಬಂದಾಗಿಂದ ಯಾರಾದರೂ ಒಬ್ಬರು ಅವಳಿಗೆ ಅವಮಾನ ಮಾಡ್ತಾನೇ ಇದ್ದಾರೆ. ಅದರಲ್ಲೂ ಲಾವಣ್ಯ ಹೆಚ್ಚಾಗಿ ನನಗೆ ಅವಳ ಮೇಲೆ ತುಂಬ ಕೋಪ ಬರುತ್ತೆ. ಅಕ್ಕ, ನಿನಗೆ ಲಾವಣ್ಯ ಅಂದರೆ ಇಷ್ಟ ಇಲ್ವಾ, ನಿಜ ಹೇಳು ಅಂದ ಶರತ್. ರಾಧಾ, ನಿನಗೆ ನಿಜ ಹೇಳಬೇಕಾ, ನನಗಂತೂ ಇಷ್ಟ ಇಲ್ಲ. ನನಗೆ ಮಾತ್ರ ಅಲ್ಲ, ಮನೆಯವ್ರು ಯಾರಿಗೂ ಅವಳು ಇಷ್ಟ ಇಲ್ಲ. ಎಲ್ಲರೂ ನಿನ್ನ ಖುಷಿಗೋಸ್ಕರ ಮಾತ್ರ ಸುಮ್ಮನೆ ಇದ್ದೀವಿ ಅಷ್ಟೇ ಕಣೋ ಶರತ್. ಶರತ್, ನೀನು ಒಂದು ಕೇಳಲಾ?
ಶರತ್, ಅದಕ್ಕೇನಂತೆ ಕೇಳಕ್ಕ. ರಾಧಾ, ಶರತ್, ನೀನು ಯಾಕೆ ನಿತ್ಯನ ಮದುವೆ ಆಗಬಾರ್ದು? ನಾವೆಲ್ಲರೂ ಅಂದ್ಕೊಂಡಿರೋ ಪ್ರಶ್ನೆ ಇವಾಗ ರಾಧಾನೇ ಶರತ್ತಿಗೆ ಕೇಳ್ತಾ ಇದ್ದಾಳೆ. ಶರತ್ ಶಾಕಿಂದ, ಏನು ಹೇಳ್ತಾ ಇದೀಯಾ ಅಕ್ಕ? ನಿತ್ಯ ನನ್ನ ಸ್ಟೂಡೆಂಟ್, ಲಾವಣ್ಯ ನನ್ನ ಪ್ರೀತಿಸಿದ ಹುಡುಗಿ ಅಕ್ಕ, ಅವಳನ್ನ ನಾನು ಪ್ರೀತಿಸ್ತಾ ಇದ್ದೀನಿ ಅಂದ. ರಾಧಾ, ಸ್ಟೂಡೆಂಟ್? ಹಾಗಾದರೆ ಲಾವಣ್ಯ ಕೂಡ ನಿನ್ನ ಸ್ಟೂಡೆಂಟ್ ಅಲ್ವಾ? ಶರತ್, ಅಕ್ಕ ಅದು ಹಾಗಲ್ಲ, ಲಾವಣ್ಯ ನನಗೆ 3 ವರ್ಷದಿಂದ ಲೆಟರ್ ಬರೀತಾ ಇರೋದು, ಆವಾಗ ನಾನಿನ್ನೂ ಲೆಕ್ಚರ್ ಆಗೇ ಇರಲಿಲ್ಲ. ಪಾರಿಜಾತ ನನಗೋಸ್ಕರ 3 ವರ್ಷದಿಂದ ಕಾಯ್ತಾ ಇದ್ದಾಳೆ. ನನ್ನ ಪಾರಿಜಾತಗೆ ನಾನು ಹೇಗೆ ಮೋಸ ಮಾಡಲಿ ಹೇಳಕ್ಕ? ರಾಧಾ ಏನೂ ಮಾತಾಡದೆ ಸೈಲೆಂಟಾಗಿ ಅಲ್ಲಿಂದ ಎದ್ದೋಗ್ಬಿಡ್ತಾಳೆ. ಈ ಕಡೆ ನಿತ್ಯಾಗೆ ತನ್ನ ಕಲಾವಿದನ ಪ್ರೀತಿ ಶಾಶ್ವತವಾಗಿ ದೂರ ಆಗೋಯ್ತೇನೋ ಅನ್ನೋ ಒಂದು ನೋವು, ಅಥವಾ ಅವ್ರಿಗೇನಾದರೂ ಆಗಿರಬಹುದಾ ಅನ್ನೋ ಒಂದು ಆತಂಕದಲ್ಲಿ ಕುಂತಿದ್ಲು. ಕುಂತಲ್ಲಿ ಕೂರಕ್ಕಾಗದೆ ನಿಂತಲ್ಲಿ ನಿಲ್ಲಕ್ಕಾಗದೆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಯೋಚನೆ ಮಾಡ್ತಾ ಓಡಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಅಲ್ಲಿಗೆ ಶರತ್ ಬರ್ತಾನೆ. ಶರತ್, ನಿತ್ಯ are you okay ಅಂದ. ನಿತ್ಯ ಏನು ರೆಸ್ಪಾನ್ಸ್ ಮಾಡದೆ ಗರ ಬಡ್ದಿರೋ ಹಾಗೆ ಕೂತಿದ್ಲು. ಶರತ್, ಓಹ್ ಮೈ ಗಾಡ್, ಅಯ್ಯೋ ಮತ್ತೆ ಕೋಪ ಮಾಡ್ಕೊಂಡಿದ್ದಾಳೆ ಅಂತ ಅನಿಸುತ್ತೆ. ಏನೋ ಒಂದು ಸರಿ ಹೋಗ್ತಾ ಇದೆ ಅನ್ನೋ ಅಷ್ಟರಲ್ಲಿ ಮತ್ತಿನ್ನೊಂದು ಏನೋ ಆಗಿರುತ್ತೆ. ಮತ್ತೆ ನಿತ್ಯ ಅಂದ. ನಿತ್ಯ ಆವಾಗ ಪ್ರಜ್ಞೆಗೆ ಬಂದಂತೆ ಬೆಚ್ಚಿಬಿದ್ದು, ಹಾಂ ಸರ್ ಹೇಳಿ, ಏನಾದರೂ ಬೇಕಿತ್ತಾ ಅಂದ್ಲು. ಶರತ್, ಏನಿಲ್ಲ, ಇವಾಗ ಪೇನ್ ಹೇಗಿದೆ ಅಂದ. ನಿತ್ಯ, ಇವತ್ತು ಚರ್ಮಕ್ಕಾಗಿರೋ ಗಾಯ 2 ದಿನದಲ್ಲಿ ವಾಸಿ ಆಗಿಬಿಡುತ್ತೆ ಸರ್, ಆದರೆ ಮನಸ್ಸಿಗಾಗೋ ಗಾಯ ನೋವು ವಾಸಿಯಾಗಲ್ಲ, ಯಾವಾಗಲೂ ಹಾಗೇ ಇರುತ್ತೆ ಅಂದ್ಲು. ಶರತ್, ಮನಸ್ಸಿಗಾಗೋ ಗಾಯನ ಅಂಥದ್ದೇನಾಯಿತು ನಿತ್ಯ, ಮತ್ತೆ ನನ್ನ ಮೇಲೆ ಕೋಪ ಬಂದಿದ್ಯಾ ಅಂದ. ನಿತ್ಯ, ಅಯ್ಯೋ ನಾನು ಯಾಕೆ ಸರ್ ನಿಮ್ಮ ಮೇಲೆ ಕೋಪ ಮಾಡ್ಕೊಳ್ಳಿ, ನನಗೆ ನನ್ನ ಪ್ರೀತಿ ನನ್ನ ಕೈ ಜಾರು ಹೋಗ್ತಿದೆ ಏನೋ ಅನ್ನೋ ಭಯ, ಹಾಗೆ ಬೇಜಾರು ಅಷ್ಟೆ ಅಂತ ಹೇಳಿ ಅಲ್ಲಿಂದ ಹೋದ್ಲು. ಶರತ್, ಏನು ಪ್ರೀತಿ ಕೈ ಜಾರ್ತಾ ಇದೆಯಾ, ಏನು ಹೇಳ್ತಾ ಇದ್ದಾಳೆ ಇವಳು, ಪ್ರೀತಿ ಮಾಡ್ತಾ ಇದ್ದಾಳಾ, ಯಾರನ್ನು ಪ್ರೀತಿ ಮಾಡ್ತಾ ಇದ್ದಾಳೆ, ಯಾಕೆ ಇವಳು ಏನು ನನ್ನ ಹತ್ರ ಹೇಳ್ತಾ ಇಲ್ಲ? ಅವನು ಅವನ ರೂಮಿಗೆ ಹೋಗ್ತಾನೆ. ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ, ಫುಲ್ ಟೆನ್ಷನ್ ಆ್ಯಂಡ್ ಕನ್ಫ್ಯೂಷನಿಂದ ಓಡಾಡ್ತಿರ್ತಾನೆ. ನೋ ನೋ, ಇದೇನಾಗ್ತಾ ಇದೆ ಇಲ್ಲಿ, ನಿತ್ಯ ಯಾಕೆ ನನ್ನಿಂದ ಎಲ್ಲ ಹೈಡ್ ಮಾಡ್ತಾ ಇದ್ದಾಳೆ, ನನಗೆ ಗೊತ್ತಾಗಬೇಕು ಅವಳು ಯಾರನ್ನು ಲವ್ ಮಾಡ್ತಾ ಇದ್ದಾಳೆ ಅಂತ. ಅಷ್ಟಕ್ಕೂ ಅವಳು ಯಾಕೆ ಬೇರೆಯವ್ರನ್ನ ಪ್ರೀತಿಸ್ಬೇಕು, ಅಷ್ಟು ಹಚ್ಕೋಬೇಕು?
ಯಾಕೆ ಪ್ರೀತಿಸಬಾರ್ದು ಅಂತ ಆ ಕಡೆಯಿಂದ ಶರತ್ ನೆರಳು ಕೇಳ್ತಾ ಬರುತ್ತೆ. ಹೇಳು ಶರತ್, ನಿತ್ಯ ಬೇರೆಯವ್ರನ್ನ ಯಾಕೆ ಪ್ರೀತಿಸಬಾರ್ದು? ಶರತ್ ಶಾಕ್. ನೀನು ಯಾರು? ನನ್ನ ಹಾಗೆ ಇದೆಯಾ? ನಾನು ನಿನ್ನ ಶ್ಯಾಡೋ ಅಂತ ರಿಪ್ಲೈ ಬರುತ್ತೆ. ಅವನು ಶಾಕ್ ಆಗಿ ಹಾಗೆ ನಿಂತಿದ್ದ. ಶರತ್ ಶ್ಯಾಡೋ, ಹೇಳು ಶರತ್, ನಿತ್ಯ ಯಾರನ್ನು ಯಾಕೆ ಪ್ರೀತಿಸಬಾರ್ದು? ಅವಳು ಯಾರನ್ನೂ ಪ್ರೀತಿಸಿದ್ರೆ ನಿನಗೇನು ತೊಂದರೆ ಅಂದ. ಶರತ್, ನೋ ನೋ, ಹಾಗಾಗಬಾರ್ದು, ಯಾಕಂದರೆ ನಿತ್ಯ ಅಂತ ಅರ್ಧಕ್ಕೆ ನಿಲ್ಲಿಸ್ತಾನೆ. ಮನಸ್ಸಾಕ್ಷಿ, ಹೇಳು, ನೀನು ಲಾವಣ್ಯನೇ ಪ್ರೀತಿಸ್ತಾ ಇರೋದಾದರೆ ನಿತ್ಯ ಯಾಕೆ ಬೇರೆಯವ್ರನ್ನ ಪ್ರೀತಿಸಬಾರ್ದು? ಅವಳಿಗೂ ಅವಳದೇ ಆದ ಪರ್ಸ್ನಲ್ ಲೈಫ್ ಇದೆ ಅಲ್ವಾ? ಶರತ್, ನೋ ನೋ, ನಿತ್ಯ ಯಾರನ್ನೂ ಪ್ರೀತಿಸೋಳಲ್ಲ, ಅವಳು ಆ ಥರ ಹುಡುಗಿ ಅಲ್ಲ ಅಂದ. ಮನಸ್ಸಾಕ್ಷಿ, ಹೌದಾ? ಹಾಗಾದರೆ ನೀನಂತವನಾ? ಅವಳೇ ಈಗ ತಾನೇ ಹೇಳ್ಬಿಟ್ಟು ಹೋದ್ಲು ಅಲ್ವಾ ಪ್ರೀತಿ ಕೈ ಜಾರ್ತಿದೆ ಅಂತ. ಪ್ರೀತಿ ಇಲ್ದಿರನೇ ಕೈ ಜಾರುತ್ತೆ ಅಂತ್ಯಾ? ಶರತ್ ಮೌನವಾಗಿ ಅವನ ಮನಸ್ಸಾಕ್ಷಿನೇ ನೋಡ್ತಾ ನಿಂತ. ಮನಸ್ಸಾಕ್ಷಿ ಕೇಳುತ್ತೆ, ನಿಜ ಹೇಳು, ನೀನು ನಿತ್ಯನ ಪ್ರೀತಿಸ್ತಾ ಇದೀಯಾ? ಶರತ್ ಹಾಗೆ ನಿತ್ಯ ಜೊತೆ ಇದ್ದ ನೆನಪುಗಳನ್ನ ಮೆಲುಕು ಹಾಕ್ತಾ ಇದ್ದ. ಮತ್ತೆ ಪಾರಿಜಾತನ ಲೆಟರ್ಸ್ಗಳನ್ನ, ಬರಹಗಳನ್ನ ನೆನಪಿಸ್ಕೊಂಡ. ಆಗ ನೋ ನೋ, ನನ್ನ ಪ್ರೀತಿ ಏನಿದ್ರೂ ನನ್ನ ಪಾರಿಜಾತಕ್ಕೆ ಮಾತ್ರ ಅಂತ ಹೇಳ್ದ. ಮನಸ್ಸಾಕ್ಷಿ, ಮತ್ತೆ ಬಿಡು, ನೀನು ಲಾವಣ್ಯನ ಲವ್ ಮಾಡ್ತಾ ಇದೀಯಾ ಅಂದಮೇಲೆ ನಿತ್ಯ ಯಾರನ್ನ ಲವ್ ಮಾಡಿದ್ರೆ ನಿನಗೇನು? ನೀನು ಹೇಗೆ ಲಾವಣ್ಯನ ಲವ್ ಮಾಡ್ತಾ ಇದೆಯೋ ಅವಳಿಗೂ ಅವಳು ಇಷ್ಟಪಡೋರನ್ನ ಲವ್ ಮಾಡೋ ಅಂತ ರೈಟ್ಸ್ ಅವಳಿಗಿದೆ. ಅದು ಅವಳ ಪರ್ಸ್ನಲ್, ಇಷ್ಟ ಬಂದವ್ರನ್ನ ಅವಳು ಲವ್ ಮಾಡಬಹುದು. ನೀನು ಅಷ್ಟು ಪೊಸೆಸಿವ್ ಆಗೋ ಅವಶ್ಯಕತೆ ಇಲ್ಲ ಅಂದ. ಶರತ್, ಯಾಕೆ ಅಂದರೆ ನಿತ್ಯಾನಾ? ಮನಸ್ಸಾಕ್ಷಿ, ಹೇಳು, ನಿನಗೆ ನಿತ್ಯಾನ ಪಾರಿಜಾತನ? ಓಕೆ, ನಿನಗಿರೋದು ಒಂದೇ ಆಪ್ಷನ್. ಶರತ್, ನಿತ್ಯಾಗ ಏನಾದರೂ ಹೇಳು, ರೈಟ್ಸ್ ನಿನಗಿದೆ ಅಂದರೆ ನಿನಗೆ ಅವಳ ಮೇಲೆ ಪ್ರೀತಿ ಇರಬೇಕು, ಇಲ್ಲ ಅಂದರೆ ಅವಳ ಪಾಡಿಗೆ ಬಿಟ್ಬಿಡು, ಇಲ್ಲ ಲಾವಣ್ಯನ ಬಿಟ್ಬಿಡು, ಇದೆರಡರಲ್ಲಿ ಒಂದೇ ಆಪ್ಷನ್. ಶರತ್ ಗೊಂದಲದ ಗೂಡಲ್ಲಿ ನಿತ್ಯ, ಲಾವಣ್ಯ ಹಾಗೆ ಮನಸ್ಸಾಕ್ಷಿ ಮಾತಾಡೋದನ್ನು ಒಟ್ಟೊಟ್ಟಿಗೆ ನೆನಪಿಸ್ಕೊಳ್ತಾನೆ. ನಿತ್ಯ ಮೇಲೆ ಯಾಕೆ ಫೀಲಿಂಗ್ಸ್ ಇದೆ ಅನ್ನೋ ಮನಸ್ಸಾಕ್ಷಿಯ ಕೂಗು, ನಿತ್ಯ ಪ್ರೀತಿ ಕೈಜಾರ್ತಿದೆ ಅನ್ನೋ ಕೂಗು, ನಾನೇ ಪಾರಿಜಾತ ಅಂತ ಹೇಳಿರೋ ಲಾವಣ್ಯ ಕೂಗು, ಮೂರು ವಿಷಯನೂ ಸೇರಿ ಶರತ್ನ ತಲೆ ಕೆಡಿಸ್ಬಿಡ್ತು. ಆ ಮೂರು ವಿಷಯಗಳನ್ನ ಯೋಚನೆ ಮಾಡಿ ಮಾಡಿ ಅವನಿಗೆ ಹಿಂಸೆ ಆಗಿ ಜೋರಾಗಿ ನೋ ಅಂತ ಕೂಗಿ ಪಕ್ಕದಲ್ಲಿರೋ ಪಾಟ್ನ ತಗೊಂಡು ಮಿರರ್ಗೆ ಜೋರಾಗಿ ಹೊಡಿತಾನೆ. ಆ ಮಿರರ್ ಫುಲ್ ಪುಡಿ ಪುಡಿ ಆಗುತ್ತೆ. ಆ ಸೌಂಡ್ ಕೇಳಿಸ್ಕೊಂಡು ಮನೆಯವರೆಲ್ಲರೂ ಓಡ್ಬಂದರು. ಶರತ್ನ ಸ್ಥಿತಿ ನೋಡಿ ಎಲ್ಲರೂ ಗಾಬರಿಯಾಗಿದ್ದರು. ಅಜ್ಜಿ, ಏನಾಯ್ತಪ್ಪ, ಯಾಕೆ ಹೀಗೆ ಆಡ್ತಾ ಇದೀಯಾ ಅಂದರು. ಶರತ್ ಕೋಪದಲ್ಲಿ ಕೊತ ಕೊತ ಅಂತ ಕುದೀತಿದ್ದ. ಶರತ್, ಅಜ್ಜಿ, leave me, leave me alone, ನನಗೆ ಯಾರ ಜೊತೆನೂ ಮಾತಾಡೋ ಮೂಡಿಲ್ಲ, ಗೆಟ್ ಲಾಸ್ಟ್. ಅಜ್ಜಿ ಶರತ್ ಆ ಪರಿಸ್ಥಿತಿಯಲ್ಲಿದ್ದಿದ್ದನ್ನ ನೋಡಿ ಎಲ್ರಿಗೂ ನೋ, ನಡೀರಿ, ಅವನು ಸಮಾಧಾನ ಆದಮೇಲೆ ಅವನೇ ಬರ್ತಾನೆ ಅಂತ ಹೇಳಿ ಕರ್ಕೊಂಡು ಹೋದರು. ಶರತ್ ಬೆಳಿಗ್ಗೆ ಆದರೂ ರೂಮಿಂದ ಈಚೆನೇ ಬರಲಿಲ್ಲ.